ಅವತರಿಸಿ ಬಂದಿದ್ದಾರೆ ಅಂದರೆ ಒಂದು ದೊಡ್ಡ ಒಂದು ಮಹತ್ ಕಾರ್ಯ ಮಾಡೋದಕ್ಕೆ ಬಂದಿದ್ದಾರೆ. ಅಂದರೆ ನಮ್ಮ ಮನುಷ್ಯರಲ್ಲಿ ಮೃಗತ್ವ ಅಂತ ತುಂಬಿರುತ್ತೆ. ಒಳ್ಳೆ ಪ್ರಾಣಿ ವರ್ತನೆ ಮಾಡ್ದಂಗೆ ಮಾಡ್ತಾನೆ, ಪ್ರಾಣಿ ಆಗಬೇಕಾಗಿತ್ತು ಅಂತ ಆ ಥರ ಆ ಬುದ್ಧಿ ಇರೋರಿಗೆ ಮನುಷ್ಯರಾಗಿ ಅವ್ರನ್ನ ತಿರುಗಿಸ್ಬೇಕು. ಆ ಥರ ಒಂದು ಮಾಡೋದಕ್ಕೋಸ್ಕರನೇ ಶ್ರೀಮಾತೆಯವರು ಜನ್ಮ ಬಂದಿರೋದು ಅಂತ ಹೇಳ್ತೇವೆ. ಅವ್ರ ಮನೆಯಲ್ಲಿ ಬೇರೆ ಒಂದು ಕುಟುಂಬದಲ್ಲಿ ಎಷ್ಟೋ ಜನಗಳು ಎಷ್ಟೋ ವಿಚಿತ್ರವಾಗಿರ್ತಾರೆ. ಐದು ಜನ ಇದ್ರೆ ಐದು ರೀತಿನೇ ಇರ್ತಾರೆ ಅವ್ರು. ಅಂಥವ್ರದ್ರಲ್ಲಿ ಒಂದು ಸಾಮರಸ್ಯದಿಂದ ಇರಬೇಕು ಅಂದರೆ ಅದು ಎಷ್ಟು ಅವ್ರಿಗೆ ಸಹನೆ ಇರಬೇಕು. ಅದನ್ನೇ ಶ್ರೀಮಾತೆಯವರು ಮಾಡ್ಕೊತ ಬಂದರು. ಅವ್ರ ತಮ್ಮನ ಹೆಂಡ್ತಿರು, ತಮ್ಮನ ಮಕ್ಕಳು ಒಬ್ಬೊಬ್ಬರು ಒಂದೊಂದು ವಕ್ರ. ಅವ್ರನ್ನೆಲ್ಲಾರನ್ನೂ ಒಂದುಗೂಡಿಸಿ ಎಲ್ಲಾರನ್ನೂ ಒಂದು ದಾರಿಗೆ ತಂದುಬಿಟ್ಟು ಅವರು ಅಲ್ಲಿ ಒಂದು ಸಾಮರಸ್ಯ ಆನಂದ ತುಂಬಿಕೊಡ್ತಿದ್ರು. ಆದ್ರೂ ಒಂದೊಂದು ಸಲ ಏನಾಗಿತ್ತು, ಅದು ವಿರುದ್ಧವಾಗಿ ಬೀಳ್ತಿತ್ತು. ಅದಕ್ಕೂ ಅಷ್ಟೊಂದು ಸಹನೆಯಿಂದ ವರ್ತನೆ ಮಾಡ್ತಿದ್ರು. ನಮ್ಗಳಲ್ಲಿ ನಮ್ಮ ಮನೆಗಳಲ್ಲಿ ಅದೇ ಪರಿಸ್ಥಿತಿ ಇರ್ತದೆ. ಆದ್ರೂ ಒಂದೊಂದ್ಸರಿ ನಾವೇನು ಮಾಡ್ತೀವಿ, ತಾಳ್ಮೆ ಇರಲ್ಲ, ಎಗರಾಡ್ಬಿಡ್ತೀವಿ. ಹಂಗೇನು ಅವ್ರೇನು ಗಂಡನೇ ಆಗಿರಲಿ ಮಕ್ಕಳೇ ಆಗಿರಲಿ ಯಾರೇ ಬಂದು ಮನೆಗೆ ಎಷ್ಟೇ ಬಂದಿರಲಿ ಆ ಟೈಮು ವಿಕೋಪಕ್ಕೆ ಹೋಗ್ಬಿಟ್ಟಿರ್ತೈತೆ. ಅದನ್ನು ಮಾಡಬಾರ್ದು ಅಂತ ಶ್ರೀಮಾತೆ ನಮಗೆ ತೋರಿಸ್ತಿದ್ದಾರೆ. ಎಷ್ಟು ಒಂದು ಹುಚ್ಚಿ ಇದ್ಲು ಅವ್ರ ಮನೆಯಲ್ಲಿ, ಮಡಿಗೀಳು ಅಂತ ಇದ್ರು, ಮತ್ತೆ ಏನೇನೋ ಥರ ಥರವಾದ ಜನಗಳಿದ್ರು. ಆದ್ರಲ್ಲೂ ಅವ್ರು ಎಷ್ಟು ಒಂದು ಸಹನೆಯಿಂದ ಕ್ಷಮತೆಯಿಂದ, ಕ್ಷಮೆ ಅನ್ನೋದು ನಮಗೆ ಬಂದೇ ಇಲ್ಲ, ಯಾರನ್ನೂ ನಾವು ಕ್ಷಮಿಸೋದೇ ಇಲ್ಲ. ಎಷ್ಟು ಒಂದು ತಾಳ್ಮೆಯ ವಾತ್ಸಲ್ಯ ಕ್ಷಮತೆ ಇತ್ತು ಅಂತ ಶ್ರೀಮಾತೆಯವ್ರ ಜೀವನದಲ್ಲಿ ನೋಡ್ತೀವಿ. ಇರಲ್ಲ ಅಂದ್ರೆ ನೋಡ್ರಿ ಎಷ್ಟು ಜಾಣಿ ಇದ್ದಾಳೆ. ಹಾ, ಆಕಿದೇನು ಬಂಗಾರ ಸಾಮಾನೆಲ್ಲ ಇತ್ತು, ಅದನ್ನೆಲ್ಲ ಇಲ್ಲೇ ಗಂಡನ ಮನೇಲಿ ಬಿಟ್ಟರೆ ಯಾರಾದ್ರೂ ತಗೊಂಡ್ಬಿಟ್ರೆ ಒಂದ್ ಅನುಮಾನ.
ತಗೊಂಡೋಗ್ಬಿಡ್ತಾರಂತ.
ಇನ್ನೊಂದು ತವ್ರ ಮನೆಗೆಲ್ಲ ತಗೊಂಡು ನನ್ನ ಹತ್ರ ಎಷ್ಟು ಬಂಗಾರ ಐತೆ ಅಂತ ಹಾಕೊಂಡು ತೋರಿಸ್ಬೇಕು ಒಂದು. ಇವೆರಡು ಉದ್ದೇಶದಲ್ಲಿ ಯಾವುದೋ ಒಂದು ಉದ್ದೇಶಕ್ಕೆ ತವ್ರ ಮನೆ ತಗೊಂಡು ಹೋಗ್ಬಿಟ್ಲು ಅವಳು ಅದನ್ನ. ಹುಚ್ಚಿ ಬುದ್ಧಿಯವರು ಹುಚ್ಚು ಬುದ್ಧಿಯವರ ಉದ್ದೇಶವನ್ನು ಕಂಡುಹಿಡಿಯುವುದು ಬಹು ಕಷ್ಟ. ಯಾವ ಉದ್ದೇಶಕ್ಕೆ ತಗೊಂಡೋಗಿದ್ದೆಲ್ಲ ಗೊತ್ತಿಲ್ಲ ಅವಳು. ಆದರೆ ಆಕೆಯ ದುರದೃಷ್ಟಕ್ಕೆ ಅವಳ ತಂದೆಯೇ ಆ ಆಭರಣದ ಪೆಟ್ಟಿಗೆಯನ್ನು ಎತ್ತಿಕೊಂಡು ಬಿಟ್ಟ. ಈ ಹುಚ್ಚು ಮಗಳಿಗೆ ಅಂತಹ ಬೆಲೆ ಬಾಳುವ ಆಭರಣ ಏಕೆ? ಇದು ಆ ಆಸೆ ಬುರುಕ ತಂದೆಯ ಆಲೋಚನೆ. ನೋಡ್ರಿ, ಅಪ್ಪನೇ ಎಂಥ ಒಂದು ಬುದ್ಧಿ ಇದ್ದಾನೆ, ನನ್ನ ಮಗಳಿಗೆ ಹುಚ್ಚಿ, ಅವಳು ಯಾಕೆ ಇಷ್ಟೊಂದು ಒಳ್ಳೊಳ್ಳೆ ಆಭರಣ ಬೇಡ ಅಂತ ಅವಳಿಗೆ ಗೊತ್ತಿದ್ದಂಗೆ ಪೆಟ್ಟಿಗೆ ಎತ್ಕೊಂಡ್ಬಿಟ್ಟಿದ್ದಾನೆ.